Welcome to my new blog. ಇವತ್ತು ರೆಸಿಪಿ ಬಂದುಬಿಟ್ಟು ಹೀರೆಕಾಯಿ ಚಟ್ನಿ ಮತ್ತು ಆಮ್ಲೆಟು. ಇದಕ್ಕೆ ಇದಕ್ಕೇನೇನು ಬೇಕು ಅಂತ ಹೇಳಿಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟ್ ಎರಡು ಟೊಮೆಟೊ ಹಣ್ಣನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೂ ಎರಡು ಹಾಗೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಇಡಿಯಷ್ಟು ಪುದೀನ ಸೊಪ್ಪು, ಹಾಗೆ ಒಂದು ಇಂಚಷ್ಟು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಹುಣಸೆಹಣ್ಣು ಮತ್ತು ಒಂದು ಈರುಳ್ಳಿಯನ್ನು ಸಿಪ್ಪೆ ತೆಗೆದು ಹೆರೆದು ಇಟ್ಕೊಂಡಿದ್ದೀನಿ. ಸೊ ಇವಾಗ ಏನು ಮಾಡಬೇಕು ಅಂತಂದರೆ ಇಷ್ಟೆಲ್ಲ ಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಪ್ಯಾನ್ನ ಹೀಟ್ ಮಾಡೋಕೆ ಇಟ್ಟಿದ್ದೀನಿ. ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಎಣ್ಣೆ ಹಾಕಿ ಬಿಸಿಯಾದ ನಂತರ ಫಸ್ಟು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳಕ್ಕೆ ಸ್ಟಾರ್ಟ್ ಮಾಡಿ. ಸೊ ಇವಾಗ ಹೀಟಾಗಿ ಆಗಿದೆ. ನೀವು ನೋಡ್ತಾ ಇರ್ಬೋದು, ನಾನು ಕೈ ಅಡ್ಡ ಇಟ್ಬಿಟ್ಟು ನೋಡ್ತೀನಿ, ನನಗೆ ಇದೇ ಕಂಫರ್ಟೇಬಲ್ಲು. ಇವಾಗ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ನಾನು ಸ್ವಲ್ಪ ಅದು ಫ್ರೈ ಆದ ತಕ್ಷಣ ಒಂದು ಸೈಡ್ ಫ್ರೈ ಆದರೆ ಸಾಕು. ಆಗ ಶುಂಠಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಸೊ ಬೆಳ್ಳುಳ್ಳಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡೋದಕ್ಕೆ ಬಿಡಬೇಕು. ಇವಾಗ ಇದೆಲ್ಲ ಫ್ರೈ ಆದಮೇಲೆ ಲೈಟಾಗಿ ಫ್ರೈ ಆದರೆ ಸಾಕು. ಇವಾಗ ಇದಕ್ಕೆ ನಾನು ಕರಿಬೇವನ್ನ ಸಹ ಹಾಕ್ಕೊತಾ ಇದ್ದೀನಿ. ಕರಿಬೇವು ಚಟಪಟ ಅಂದಿದ ತಕ್ಷಣವೇ ಸ್ವಲ್ಪ ಹುಣಸೆಹಣ್ಣನ್ನು ಸಹ ಹಾಕ್ಕೊತಿದ್ದೀನಿ. ಇವಾಗ ಇದನ್ನೆಲ್ಲ ಒಂದು ಸಲ ಸ್ಪೂನಲ್ಲಿ ತಿರುಗಿಸ್ಕೊಳ್ಳೋಣ. ಸೊ ಯಾಕಂದರೆ ಒಂದು ಕಡೆ ಫ್ರೈ ಆಗಿ ಒಂದು ಕಡೆ ಫ್ರೈ ಆಗಬಾರ್ದಲ್ವ, ಅದಕ್ಕೆ. ಇವಾಗ ಹೀರೆಕಾಯಿನೂ ಟೊಮೊಟೊನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಜೀರಿಗೆನೂ ಸಹ ನಾನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಇಷ್ಟೇ ಸಾಕು. ಮತ್ತು ಒಗ್ಗರಣೆಗೆ ಏನೇನು ಬೇಕು ಅಂತ ನಾನು ಅದನ್ನು ಹೇಳ್ತೀನಿ. ಸ್ವಲ್ಪ ಹಿಂಗು, ಇದನ್ನೆಲ್ಲ ಬಾಡಿಸ್ಕೊಳೋ ಅಷ್ಟರಲ್ಲಿ ನನಗೆ ಇನ್ನೂ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಹೇಳ್ತೀನಿ. ಇದನ್ನೆಲ್ಲ ಕುದಿಯೋದಕ್ಕೆ ಸ್ವಲ್ಪ ಉಪ್ಪು ಸಹ ಹಾಕ್ಕೊಬೇಕು. ಯಾಕಂತಂದರೆ ಟೊಮೊಟೊ ಎಲ್ಲ ಬೇಗ ಫ್ರೈ ಆಗುತ್ತೆ, ಅದಕ್ಕೋಸ್ಕರ ಉಪ್ಪು ಇವಾಗಲೇ ಹಾಕ್ಕೊಬೇಕು. ಇವಾಗ ಇದು ಫ್ರೈ ಆಗೋ ತಕ್ಷಣ ಆವತ್ತರಲ್ಲಿ ನಾನು ಇವಾಗ ಇದಕ್ಕೆ ಸಾರಿ ಫ್ರೈ ಆಗಾದಮೇಲೆ ಲಿಡ್ನ ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ಇದನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಕೂಡ ಇವಾಗ ಹಾಕ್ಕೊಂಡು ತಿರುಗಿಸ್ಕೊಬೇಕು ಚೆನ್ನಾಗಿ. ಕೈಯಲ್ಲೇ ಕೈಯಲ್ಲಿ ತಿರುಗಿಸ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಅದು ಸ್ಮೆಲ್ಲೆಲ್ಲ ಹೋಗಬೇಕು, ಅದು ಸ್ಮೆಲ್ ಆವಾಗ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇವಾಗ ನಾನು ಇದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನಾವು ಕೈ ಆಡಿಸ್ತೀವೋ ಅಷ್ಟು ಚೆನ್ನಾಗಿ ಆಯಿಲ್ ಹಿಡಿಯುತ್ತೆ ಎಲ್ಲ ತ ಎಲ್ಲ ಹದಕ್ಕೂ. ಸೊ ಅದಕ್ಕಾಗಿ ಕೈ ಆಡಿಸ್ತಾನೇ ಇರಬೇಕು, ತಳ ಹಿಡಿಬಾರ್ದು, ನೋಡ್ಕೊತಾ ಇರಬೇಕು. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಅದನ್ನು ಬೇಯೋಕ್ಕೆ ಇಡ್ತೀನಿ. ಇವಾಗ ಆಮ್ಲೆಟ್ ಮಾಡೋದಕ್ಕೆ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಟ್ಕೊಂಡಿದ್ದೀನಿ. ಎರಡು ಮೊಟ್ಟೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲನೂ ಹಾಕ್ಕೊಂಡು ಕಲಿಸ್ಕೊಬೇಕು. ಫುಲ್ಲು ನೀಟಾಗಿ ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಬನ್ ಬಂದಾಗ ಸಾಫ್ಟಾಗಿ ಬರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಕಲಿಸ್ಕೊಬೇಕು. ನೋಡ್ತಿರ್ಬೋದು ನಾನು ಯಾವ ಥರ ಕಲಿಸ್ಕೊತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಸೊ ನಿಮಗೆ ಉಪ್ಪು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ, ನಾನು ಹಾಕಿದಷ್ಟು ನೀವು ಹಾಕ್ಕೊಬೇಡಿ. ನಿಮ್ಗೆ ಎಷ್ಟು ಒಂದೊಂದು ಉಪ್ಪು ಒಂದೊಂದು ಥರ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ, ಓಕೆನಾ. ಸೊ ಇವಾಗ ಹಂಚನ್ನು ಕೂಡ ಒಲೆ ಮೇಲೆ ಇಟ್ಟಿದ್ದೀನಿ, ಅದನ್ನು ಫ್ರೀ ಹೀಟ್ ಆಗೋಕ್ಕೆ ಇಟ್ಬಿಟ್ಟು ಬಿಟ್ಬಿಡಬೇಕು ಒಂದು ಟೂ ಮಿನಿಟ್ಸು. ಸೊ ಅದಾದಮೇಲೆ ಹೀಟಾಗ ಆದಮೇಲೆ ಅದಕ್ಕೆ ಸ್ವಲ್ಪ ಆಯಿಲ್ ಹಚ್ಬಿಟ್ಟು ಇದನ್ನು ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಬೇಕು. ಆಯಿಲ್ ಹಾಕ್ಬಿಟ್ಟ ತಕ್ಷಣವೇ ನೀವು ನೋಡ್ತಾ ಇರ್ಬೋದು ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಸೊ ಆಯಿಲ್ ಹಾಕ್ಬಿಟ್ಬಿಟ್ಟು ಇವಾಗ ಅದಕ್ಕೆ ಹಾಕಬೇಕು ಪ್ಯಾನಿಗೆ. ನಿಮ್ಮದು ನಾನ್ ಸ್ಟಿಕ್ ಆದರೂ ತೊಗೊಳ್ಳಿ, ಇಲ್ಲಾಂದರೆ ರೊಟ್ಟಿ ಹಂಚಿಗೆ ಆಯಿಲ್ ಹಾಕ್ಬಿಟ್ಟಾದರೂ ತೊಗೊಬೋದು, ಇಲ್ಲ ಬಾಣಲಿಲೂ ಸಹ ಮಾಡ್ತಾರೆ. ನನಗೆ ನಾನು ಇದರಲ್ಲೇ ಮಾಡೋದು. ಸೊ ಇದು ಬೇಯ್ತಾಯಿತ್ತು ಅಷ್ಟೇ, ಇದೊಂದು ಸಲ ನೋಡೋಣ ಅಂತ ನೋಡಿದೆ. ಸೊ ಎಲ್ಲ ಸಾಫ್ಟಾಗಿ ಬೆಂದಿತ್ತು. ಸಾಫ್ಟಾಗಿ ಬೆಂದಿದ್ದಾದಮೇಲೆ ಇದನ್ನು ಇನ್ನೊಂದು ಸತಿ ಕೈ ಆಡಿಸಿ ನಾನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋದಕ್ಕೆ ಟ್ರೈ ಮಾಡಿದೆ. ಸ್ವಲ್ಪ ಹಂಗೆ ಹೊತ್ತು ಸ್ವಲ್ಪ ಹೊತ್ತು ಹಂಗೆ ಹಾರಾಕ್ಬಿಡಬೇಕು. ಸೊ ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟು ಇವಾಗ ಹಾರಾಕ್ಬಿಡ್ತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ಅದು ತಣ್ಣಗಾಗಬೇಕು, ಇಲ್ಲಾಂದರೆ ಮಿಕ್ಸಿ ಜಾರ್ ಹಾಳಾಗ್ಬಿಡುತ್ತೆ. ಸೊ ನಾನಿವಾಗ ಕಂಪ್ಲೀಟಾಗಿ ಆನ್ ಮಾಡೋಕ್ಕೆ ಕಂಪ್ಲೀಟಾಗಿ ಹಾರಾಕಕ್ಕೆ ಇಟ್ಟಿದ್ದೀನಿ. ಸೊ ನನ್ನ ಆಮ್ಲೆಟು ಕೂಡ <laughs> ರೆಡಿ ಆಯಿತು. ನಾನು ಮಧ್ಯಾಹ್ನ ಊಟ ತೊಗೊಂಡೋಗೋದ್ರಿಂದ ನಾನು ಆಮ್ಲೆಟ್ ಕೂಡ ಮಾಡ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸೊ ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಮಾಡಿದ್ರೂ ಕೂಡ ಚೆನ್ನಾಗಿ ಬರುತ್ತೆ ಆಮ್ಲೆಟು ಅಷ್ಟೇ. ನಾವು ಏನೇ ಮಾಡೋದಿದ್ರೂ ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಮೀಡಿಯಮ್ ಹುರಿಯಲ್ಲಿ ಮಾಡ್ಕೊಬೇಕು. ಸೊ ಇವಾಗ ಎಲ್ಲನೂ ಆಯಿತು. ಇವಾಗ ನಾನು ಚಟ್ನಿ ಹಾಕಿ ಹಾರಾಕಿಟ್ಟಿದ್ನಲ್ವ, ಅದು ಕೂಡ ಕಂಪ್ಲೀಟಾಗಿ ತಣ್ಣಗಾಗಿದೆ. ಇವಾಗ ಅದನ್ನು ಕೂಡ ಮಿಕ್ಸಿ ಗ್ರೈಂಡ್ರಿಗೆ ಹಾಕ್ಕೊಂಡ್ಬಿಟ್ಟು ರುಬ್ಕೊಂಬಿಡೋಣ. ಸೊ ನಿಮಗೆ ಯಾವ್ಯಾವ ಥರ ಬೇಕೋ ಆ ಥರ ರುಬ್ಕೊಬೋದು. ಬಟ್ ನನಗೆ ನುಣ್ಣಗೆ ಇರಬೇಕು, ಯಾಕಂದರೆ ಅನ್ನಕ್ಕಲ್ವ, ಅದಕ್ಕೆ ಚಪಾತಿ, ದೋಸೆ, ಇಡ್ಲಿಗೆ ಎಲ್ಲ ಸ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಸೊ ಇದಕ್ಕೆ ಆನಿಯನ್ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಹಾಕಿಲ್ಲ, ಸ್ಕಿಪ್ ಮಾಡಿದ್ದೀನಿ. ಸೊ ಇದಕ್ಕೆ ಮತ್ತೆ ಇದು ರುಬ್ಕೊಂಡಿದ್ದು ಆಯಿತು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಮತ್ತು ತಿನ್ನೋಕ್ಕೂ ಕೂಡ ಎಷ್ಟು ಟೇಸ್ಟ್ ಟೇಸ್ಟಾಗಿರುತ್ತೆ ಅಂತಂದರೆ ಫುಲ್ಲು ಬ್ಯೂಟಿಫುಲ್ಲಾಗಿರುತ್ತೆ. ಅನ್ನಕ್ಕೆ, ಮುದ್ದೆಗೆ, ಚಟ್ನಿಗೆ ಈ ತುಂಬಾ ಒಳ್ಳೆ ಕಾಂಬಿನೇಷನು. ನಾನು ಆಲ್ರೆಡಿ ಕುಕ್ಕರಲ್ಲಿ ಅನ್ನ ಮಾಡಿಟ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ, ನಿಮ್ಗೆ ಬೇಕಂದರೆ ವಾಟರ್ ಕೂಡ ಆ್ಯಡ್ ಮಾಡ್ಬೋದು. ನಾನು ವಾಟರ್ ಆ್ಯಡ್ ಮಾಡಿಲ್ಲ. ಇವಾಗ ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ. ಸೊ ಇವಾಗ ತವಾ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಸೊ ಇದಕ್ಕೆ ಒಂದೆರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ, ಸೊ ಅದು ಬಿಸಿಯಾದ ನಂತರ ಜೀರಿಗೆ, ಸಾಸಿವೆ ಮತ್ತು ಕರಿಬೇವು ಮತ್ತು ಇಂಗು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಸೊ ಕಂಪ್ಲೀಟಾಗಿ ಚಟಪಟ ಅಂದರೆ ಸಾಕು, ಅದನ್ನು ಜಾಸ್ತಿ ಫ್ರೈ ಆಗೋಂಥ ಅವಶ್ಯಕತೆ ಇಲ್ಲ. ನಾವೆಲ್ಲ ಹುರ್ಕೊಂಡು ಮಾಡಿರೋದ್ರಿಂದ ಅಷ್ಟಾದರೆ ಸಾಕು. ಆಲ್ಮೋಸ್ಟ್ ಆಲ್ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸುತ್ತೆ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತಂದರೆ ತುಂಬ ನನಗೆ ಹೇಳಕ್ಕೆ ಹೋಗ್ತಾಯಿದ್ರೆ ನನ್ನ ಬಾಯಲ್ಲಿ ನೀರೇ ಬರ್ತಿದೆ. ಆಲ್ಮೋಸ್ಟ್ ನಾನು ತ್ರೀ ಫೋರ್ ಟೈಮ್ಸ್ ಮಾಡಿದ್ದೀನಿ. ಸೊ ನಿಮಗೂ ಸಹ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಇದನ್ನು, ಯಾರ್ಯಾರು ನನ್ನ ವೀಡಿಯೋನ, ಇಲ್ಲಿಗೆ ನನ್ನ ವೀಡಿಯೋ ಎಂಡ್ ಆಗ್ತಾಯಿದೆ. ಯಾರ್ಯಾರು ನನ್ನ ವೀಡಿಯೋ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಆದರೂ ಶೇರ್ ಮಾಡಿ ಅಂತ.